ದುಗ್ಗಾಣಿ ಬಲು ಕೆಟ್ಟದಣ್ಣ, ದುಗ್ಗಾಣಿ ಬಲು ಕೆಟ್ಟದಣ್ಣ. ದುಗ್ಗಾಣಿ ಎಂಬುದು ದುರ್ಜನರ ಸಂಘ, ದುಗ್ಗಾಣಿ ಬಲು ಕೆಟ್ಟದಣ್ಣ, ದುಗ್ಗಾಣಿ ಬಲು ಕೆಟ್ಟದಣ್ಣ. ಆಚಾರ ಹೇಳೋದು ದುಗ್ಗಾಣಿ ಬಲು ನೀಚಾರ ಮಾಡೋದು ದುಗ್ಗಾಣಿ. ಆಚಾರ ಹೇಳೋದು ದುಗ್ಗಾಣಿ ಬಲು ನೀಚಾರ ಮಾಡೋದು ದುಗ್ಗಾಣಿ. ನಾಚಿಕೆ ಇಲ್ಲದೆ ಮನೆ ಮನೆ ತಿರುಗಿಸಿ, ನಾಚಿಕೆ ಇಲ್ಲದೆ ಮನೆ ಮನೆ ತಿರುಗಿಸಿ, ಚೀಚೀ ಎನಿಸೋದು ದುಗ್ಗಾಣಿ ಅಣ್ಣ, ದುಗ್ಗಾಣಿ ಬಲು ಕೆಟ್ಟದಣ್ಣ. ದುಗ್ಗಾಣಿ ಎಂಬುದು ದುರ್ಜನರ ಸಂಘ, ದುಗ್ಗಾಣಿ ಬಲು ಕೆಟ್ಟದಣ್ಣ, ದುಗ್ಗಾಣಿ ಬಲು ಕೆಟ್ಟದಣ್ಣ. ನೆಂಟತನ ಹೇಳೋದು ದುಗ್ಗಾಣಿ ಬಲು ನೆಂಟರ ನೊಲಿಸೋದು ದುಗ್ಗಾಣಿ. ನೆಂಟತನ ಹೇಳೋದು ದುಗ್ಗಾಣಿ ಬಲು ನೆಂಟರ ನೊಲಿಸೋದು ದುಗ್ಗಾಣಿ. ಒಂಟೆ ಹಾಗೆ ಮೋರೆ ಮೇಲಕ್ಕೆ ಸೆಳಕೊಂಡು, ಒಂಟೆ ಹಾಗೆ ಮೋರೆ ಮೇಲಕ್ಕೆ ಸೆಳಕೊಂಡು, ಕುಂಟ ನೆನೆಸೋದು ದುಗ್ಗಾಣಿಯಣ್ಣ, ದುಗ್ಗಾಣಿ ಬಲು ಕೆಟ್ಟದಣ್ಣ. ದುಗ್ಗಾಣಿ ಎಂಬುದು ದುರ್ಜನರ ಸಂಘ, ದುಗ್ಗಾಣಿ ಬಲು ಕೆಟ್ಟದಣ್ಣ, ದುಗ್ಗಾಣಿ ಬಲು ಕೆಟ್ಟದಣ್ಣ. ಮಾನವಾಗಿರಿಸೋದು ದುಗ್ಗಾಣಿ ಬಲು ಮಾನ ಹದಗೆಡಿಸೋದು ದುಗ್ಗಾಣಿ. ಮಾನವಾಗಿರಿಸೋದು ದುಗ್ಗಾಣಿ ಬಲು ಮಾನ ಹದಗೆಡಿಸೋದು ದುಗ್ಗಾಣಿ. ಬಹುಮಾನ ನಿರೀಕ್ಷೆ ಪುರಂದರ ವಿಠಲಾನ, ಬಹುಮಾನ ನಿರೀಕ್ಷೆ ಪುರಂದರ ವಿಠಲಾನ, ಕಾಣಿಸಿ ಕೊಡುವುದು ದುಗ್ಗಾಣಿಯಣ್ಣ, ದುಗ್ಗಾಣಿ ಬಲು ಕೆಟ್ಟದಣ್ಣ. ದುಗ್ಗಾಣಿ ಎಂಬುದು ದುರ್ಜನರ ಸಂಘ, ದುಗ್ಗಾಣಿ ಬಲು ಕೆಟ್ಟದಣ್ಣ, ದುಗ್ಗಾಣಿ ಬಲು ಕೆಟ್ಟದಣ್ಣ, ದುಗ್ಗಾಣಿ ಬಲು ಕೆಟ್ಟದಣ್ಣ.